ಜಮಾತ್ ಇಸ್ಲಾಮಿ ಹಿಂದ್ ಇಳಕಲ್ ಮಹಿಳಾ ಘಟಕದ ವತಿಯಿಂದ ಸ್ವಾಗತ ಕೋರುತ್ತೇನೆ ಕೋರುತ್ತೇವೆ.
ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ರಾಷ್ಟ್ರವ್ಯಾಪಿ ಅಭಿಯಾನವನ್ನು
ಸಮಾಜದಲ್ಲಿ ನೈತಿಕ ಅಧಃಪತನ ಹೆಚ್ಚುತ್ತಿರುವುದರಿಂದ ಇಂದು ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ.
ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕದಿಂದ ಪ್ರಾರಂಭವಾಗಿದ್ದು, ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ವಿವಿಧ ಶಾಲಾ ಕಾಲೇಜುಗಳಲ್ಲಿ, ಸಮುದಾಯಗಳಲ್ಲಿ ಜಾಗೃತಿ ಅಭಿಯಾನವನ್ನು ನಡೆಸಲಾಗುವುದು ಎಂದು ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಫರ್ಜಾನಾ ಡಾಲಾಯತ್,
ಇಂಥ ಸ್ನೇ ಸನ್ನಿವೇಶಗಳನ್ನು ತಡೆಗಟ್ಟಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಜಮಾತ್ ಇಸ್ಲಾಮಿ ಹಿಂದ್ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ಎಂಬ ಶೀರ್ಷಿಕೆಯಡಿಯಲ್ಲಿ ರಾಷ್ಟ್ರವ್ಯಾಪಿ ಅಭಿಯಾನವನ್ನು ಆಚರಿಸಲು ನಿರ್ಧರಿಸಿದೆ.
ಕುಲ್ಸುಮ್ ಉಡುಪಿ, ಯಾಸ್ಮಿನ್ ಅಬೂಬಕರ್, ಸ್ಥಾನೀಯ ಅಧ್ಯಕ್ಷೆ ಹನೀಫಾ ಹುಣಸಗಿ, ಖಾಲಿದಾ ಕರ್ನೂಲ್, ಜಿಎಸ್ಐಒ ರಾಜ್ಯಾಧ್ಯಕ್ಷೆ ಸೀಮಾ ತಾಜ್, ಯಾಸ್ಮಿನ್ ಗಬ್ಬೂರ್, ಪರ್ವೀನ್ ಖಾಜಿ ಸೇರಿದಂತೆ ಇತರರು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಈ ಬಗ್ಗೆ Kulsum Abubakar, District Organiser, Jamaat Islami Women's Wing, Udupi ಅವರು ವಿವರಿಸಲಿದ್ದಾರೆ.
ಸೃಷ್ಟಿಸಿದ ಹಾಗೂ ಎಂದು ಆಗುವಂತಹ ಅನಾಚಾರ, ಅನೈತಿಕತೆಗಳು ಹೆಚ್ಚುತ್ತಿರುವಂತಹ ಈ ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ, ನೈತಿಕತೆ ಸ್ವಾತಂತ್ರ್ಯದ ಭರವಸೆ ಎಂಬುದು. ಮಾಧ್ಯಮ ಬಂಧುಗಳೇ, ನಮ್ಮ ಮಾಧ್ಯಮ ಎಂಬುದು ಹೇಗೆ ಅಂದರೆ ಒಬ್ಬ ಸಹೋದರ ಸಹೋದರಿಗೆ ಮಾರ್ಗದರ್ಶನ ನೀಡುವಂತಹದ್ದು ಅಥವಾ ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಮಾರ್ಗದರ್ಶನ ನೀಡುವಂತಹ ರೀತಿಯಲ್ಲಿರಬೇಕು. ಆ ರೀತಿಯಲ್ಲಿ ನಾವು ನಿಮ್ಮೊಡನೆ ಎಲ್ಲ ಕಳಕಳಿಯಲ್ಲಿ ವಿನಂತಿಸ್ತಾ ಇದ್ದೇವೆ. ಈ ಒಂದು ಉತ್ತಮವಾದಂತಹ ಒಳ್ಳೆಯ ಒಂದು ನೈತಿಕವಾದಂತಹ ಒಂದು ಅಭಿಯಾನಕ್ಕೆ ತಾವೆಲ್ಲರೂ ಸಹಕರಿಸಿ ನಮ್ಮ ನಮ್ಮೊಂದಿಗೆ ಸಹಕರಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ. ಮತ್ತು ಇದ್ರ ಮೊದಲು ಒಂದು ಕಾಲದಲ್ಲಿ ನಮಗೆ ಕೆಲವೆಲ್ಲ ಅನೈತಿಕತೆಗಳು, ಅದೆಷ್ಟೋ ಕೆಡುಕುಗಳು ನಮಗೆ ಹೇಳಲಿಕ್ಕೆ ಕೂಡ ಮುಜುಗರ ಆಗ್ತಾ ಇತ್ತು. ಆದ್ರೆ ಇಂದು ಆ ರೀತಿಯ ಸಮಾಜವನ್ನು ನಾವು ನೋಡ್ತಾ ಇದ್ದೇವೆ. ಆ ಅದರಲ್ಲಿ ಮುಜುಗರ ಬಿಡಿ, ಅದು ಇಂದು ಸಾಮಾನ್ಯವಾಗಿದೆ. ಅದರಿಂದಾಗಿ ಅದು ಆ ಒಂದು ಸಮಾಜ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಮುಂದೆ ನಮ್ಮ ಪೀಳಿಗೆ ಕೂಡ ಇದರಿಂದ ಬಹಳ ದೊಡ್ಡ ಒಂದು ನಷ್ಟವನ್ನು ಅನುಭವಿಸುವಂತಹದ್ದು ನಾವು ಕಾಣಬೇಕಾಗ್ತದೆ. ಅದಕ್ಕಾಗಿ ಆ ದೇವನು ನಮ್ಮನ್ನಿಲ್ಲಿ ಕಳಿಸಿದ್ದು, ಯಾಕಂದ್ರೆ ಇದು ಯಾ ಈ ವಿಶ್ವ ಯಾರದು ಒಬ್ಬರದು, ಆ ವಿಶ್ವವನ್ನು ಪರಿಪಾಲಿಸುತ್ತಿರುವಂತಹ ಅವನ ಕಾನೂನಲ್ಲಿ ನಡಿಬೇಕಾಗ್ತದೆ. ಹೀಗಿರುವಾಗ ನಾವು ಆ ವಿಶ್ವಸ್ಥನಾದ ಆ ದೇವನ ಕಾನೂನಿನ ಪ್ರಕಾರ ನಾವು ನಡೆದು, ಅದಕ್ಕಾಗಿ ನಮ್ಮ ದೇವ ಗ್ರಂಥಗಳು ಕೂಡ ಅದನ್ನು ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದೇವೆ, ನೀಡ್ತಾ ಇದೆ. ಅದರಿಂದಾಗಿ ನಾವು ಆ ಮೂಲಕ ನಡೀಲಿಕ್ಕೆ ನಮಗೆ ಸಾಧ್ಯ ಆಗ್ಬೇಕು ಅಂತ ಹೇಳುತ್ತಾ, ತಮಗೆ ಏನಾದ್ರೂ ಈ ಬಗ್ಗೆ ಕೇಳಲಿಕ್ಕಿದ್ರೆ ತಾವು ಕೇಳ್ಬೋದು ಆಗಿದೆ. ಯಾಕ ಯಾಕಂದ್ರೆ ಇಂದು ನಾವು ಕಾಣ್ತಾ ಇರುವಂತಹದ್ದು ಮೂಲೆ ಮೂಲೆಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುವಂತಹದ್ದು. ಇದನ್ನು ನಿಲ್ಲಿಸ್ಲಿಕ್ಕೆ, ಯಾಕಂದ್ರೆ ನಮ್ಗೆ ಎಲ್ಲೋ ಒಂದು ಕಡೆ ಕೇಳ್ತಾ ಇದ್ದೇವೆ ಅಂತೇಳಿ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಹೆಣ್ಣು ಮ ಹೆಣ್ಣು ಮಕ್ಕಳ ಮೇಲೆ ಅಂತಹ ದೌರ್ಜನ್ಯ ಆಗ್ತಾ ಇದೆ. ಇದನ್ನು ಒಂದು ಕಾಲದಲ್ಲಿ ತಡೆಗಟ್ಟಲಿಕ್ಕೆ ಆ ಪ್ರವಾದಿಗೆ ಸಾಧ್ಯ ಆಯಿತು.
ಅಂದು ಬದುಕಲಿಕ್ಕೆ ಕೂಡ ಹಕ್ಕು ಇಲ್ಲದಂತಹ ಒಂದು ಸಮಾಜದಲ್ಲಿ ಆ ಪ್ರವಾದಿಯವರು ಯಾವ ರೀತಿಯಲ್ಲಿ ಬದುಕುವ ಹಕ್ಕು ಹಾಗೂ ಅವಳಿಗೆ ವಿದ್ಯೆಯ ಹಕ್ಕು, ಶಿಕ್ಷಣದ ಹಕ್ಕು ಈ ರೀತಿಯಲ್ಲಿ ನೀಡಿದಂತಹ ಒಂದು ಸಮಾಜ ನಮಗೆ ಇಂದು ಕೂಡ ಅದೆಷ್ಟೋ ಮಹನೀಯರು ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ನಾವು ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕವು ರಾಷ್ಟ್ರವ್ಯಾಪಿಯಾಗಿ ಒಂದು ಅಭಿಯಾನವನ್ನು ಕೈಗೊಳ್ತಾ ಇದ್ದೇವೆ. ಆ ಅಭಿಯಾನದಲ್ಲಿ ಈ ಅಭಿಯಾನದ ಮೂಲಕ ಸಮಾಜದಲ್ಲಿ ನಡೆಯುತ್ತಿರುವಂತಹ ಈ ಕೆಡುಕು ನಮಗೆ ನಿರ್ಮೂಲನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಬೇಕು. ಕ್ಯಾಂಪಸ್ಗಳಲ್ಲಿ ಟೀಚರ್ಸ್ಗಳಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಯಾಕಂದರೆ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಂತ ನಮ್ಮದೊಂದು ವಿಭಾಗ ಇದೆ. ಆ ಹೆಣ್ಣು ಮಕ್ಕಳನ್ನು ಹಿಡಿದುಕೊಂಡು ಮತ್ತೊಂದು ಎಸ್ ಐ ಒ ಅಂತೇಳಿ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್, ಆ ಮಕ್ಕಳ ಆ ಹುಡುಗರ ಒಟ್ಟಿಗೆ ಕೂಡ ನಾವು ಇದನ್ನು ಈ ಕಾರ್ಯಕ್ರಮವನ್ನು ಇಲ್ಲಿ ಶಾಲಾ ಕಾಲೇಜುಗಳಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಬರವಣಿಗೆಯ ಮೂಲಕ, ಆರ್ಟಿಕಲ್ ಮೂಲಕ ಎಲ್ಲ ಪತ್ರಿಕೆಗಳಿಗೆ ಈ ಈ ನೈತಿಕತೆ ಎಂದರೆ ಏನು, ಈ ನೈತಿಕ ಸ್ವಾತಂತ್ರ್ಯ ಅಂದ್ರೆ ಏನು ಅಂತೇಳಿ ಆ ಮೂಲಕ ಬರವಣಿಗೆಯ ಮೂಲಕ ಕೂಡ ಸಮಾಜವನ್ನು ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಮತ್ತು ಇದಕ್ಕಾಗಿ ನಮ್ಮ ಜಮಾತಿದ್ದೇ ಜಮಾತೆ ಇಸ್ಲಾಮಿ ಹಿಂದ್ ಇದು ಅನುಪಮ ಅಂತ ಕನ್ನಡ ಮ್ಯಾಗಝಿನ್ ಇದೆ, ಸನ್ಮಾರ್ಗ ಇದೆ ಮತ್ತು ರೇಡಿಯನ್ಸ್ ಇದೆ ಅಂತ ಅದ ಕಾಂತಿ ಎಂಬ ಹಿಂದಿ ಮ್ಯಾಗಝಿನ್ ಇದೆ. ಇದೆಲ್ಲದರ ಮೂಲಕ ಕೂಡ ನಾವು ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ.